ಅಪ್ಪ ಏನ್ ಗುರು ಹಿಂಗೊತ್ತಾವ ನೀರು, ಇಷ್ಟೊಂದು ನೀರು, ಅದು ಇಷ್ಟೊಂದು ಬಿರುಸಾಗಿ.
ನಡ್ಕೊ ಹೋಗ್ಬೇಕಾಯ್ತದೆ.
ಬೈಕಲ್ಲಿ ಹೋಗಲ್ವಾ? ಬೆಸ್ಟ್ ಆಫ್ ರೋಡ್ ಗುರು. ಯಾರ ಒಬ್ಬರೇ ಬರಕೊಂದು ಹೋಗ್ಬೇಡಿ, ಮಳೆ ಹಾಕೊಂಡ್ ಗುಮ್ತಾ ಇತ್ತಲ್ಲ ಗುರು ಆ ಕಡೆ.
ಬಜ್ಜಿ ಬೋಂಡ ಇದ್ದೀರೇ.
ವಾಪಸ್ ಬಂದವರೇ, ಈಗಿನ್ನು ಮಾವನೂರು ಶ್ರೀ ಬೆಟ್ಟದ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಸುತ್ತಾಡಿಕೊಂಡು ವ್ಯೂನ ಎಂಜಾಯ್ ಮಾಡಿಕೊಂಡು ಈಗ ನೆಕ್ಸ್ಟ್ ಪ್ಲೇಸಿಗೆ ಹೊರಟೀನಿ. ಯಾವ ಪ್ಲೇಸ್ ಅಂದರೆ ಇಲ್ಲಿಂದ ಏನಿಲ್ಲ 19 ಕಿಲೋಮೀಟ್ರ್ ಇದೆ. ಸೊ ಆ ಪ್ಲೇಸ್ ಹೆಸರು ಬಂದ್ಬಿಟ್ಟು Ranganathaswamy Hills ಅಂತ ಒಂದು ಜಾಗ. ಸೊ ಒಳ್ಳೆ ಕ್ರೇಜಿಯಾಗಿರೋ ಆಫ್ ರೋಡ್ ಇದೆ, ಅದಕ್ಕೋಸ್ಕರನೇ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಇದೇ ಕ್ರೇಜಿಯಾಗಿರೋ ಆಫ್ ರೋಡು. ನೋಡೋಣ, ಟ್ರೈ ಮಾಡ್ತೀನಿ ಆ ಒಂದು ಜಾಗಕ್ಕೆ ಹೋಗೋದಕ್ಕೆ. ಅದು ಅಲ್ಲದೆ ಇಷ್ಟು ದೂರದಿಂದ ಬಂದ್ಬಿಟ್ಟು ಒಂದೇ ಒಂದು ಪ್ಲೇಸಿಗಂತೂ ವೀಡಿಯೋ ಮಾಡೋಕ್ಕಂತೂ ಬಂದಿಲ್ಲ, ಇವೆರಡು ಪ್ಲೇಸ್ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ದಿನ ಆದಮೇಲೆ ರೈಡ್ ಮಾಡಬೇಕು ಅಂತ ಹೈವೇಲಿ ಮಸ್ತ್ ರೈಡ್ ಮಾಡ್ಕೊಂಬಂದಿದ್ದೀನಿ. ಸೊ ಈಗ ರಂಗನಾಥ ಸ್ವಾಮಿ ಹಿಲ್ಸಿಗೆ ಹೋಗ್ಬೇಕು. ಅಂದಾಗೆ ವಿಂಡ್ ಮಿಲ್ ಹಿಲ್ಸ್ ಅಂತೂ ಸಖತ್ತಾಗೈತೆ ಗುರು. ಫ್ಯಾಮಿಲಿ ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಮಸ್ತ್ ಪ್ಲೇಸು. ಮಳೆ ಬೇರೆ ಬರೋ ಥರ ಆಗಿದೆ, ಮೋಡ ಬೇರೆ ಹಾಕೊಂಡು ಕುಂತಿದೆ, ಸರಿಯಾಗಿ ಗುಮ್ಮುತ್ತೆ ಮಳೆ ಬಂದ್ಬಿಟ್ರಂತೂ. ಅದಕ್ಕೋಸ್ಕರನೇ ಈಗ ಸಮಯ ಬಂದ್ಬಿಟ್ಟು 2:22, ತುಂಬ ಅರ್ಧ ಗಂಟೆ ಜಾಸ್ತಿನೇ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟೆ. ಸೊ ಬನ್ನಿ ಮುಂದೆ ಹೋಗೋಣ. ಆದರೂ ಮಸ್ತ್ ಐತ್ ಗುರು ಪ್ಲೇಸ್ ಮಾತ್ರ. ಎಷ್ಟೆರಡು ಸಾಲ ನೋಡು, ಸೌಂಡ್ ಕೇಳಿಸ್ಕೊಳ್ಳಿ ಯಾವ ಥರ ಬರ್ತಾ ಇದೆ, ಗುರು ಅನ್ನೋ ಥರ ಸೌಂಡ್ ಬರ್ತಾ ಇದೆ ಗುರು. ಅಯ್ಯೋಯಪ್ಪ, ಈ ಕಡೆ ನೋಡು ಗುರು, ಮಳೆ ಬರ್ತಾ ಇದೆ, ಯಾಲೆ ಸಣ್ಣದಾಗ ಹನಿ ಬೇರೆ ಬೀಳ್ತಾ ಇದೆ. ಅವಾಗ ಸಾಲು ಕಿದಾವೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಅಂತ. ಪ್ಲೇಸ್ ಮಾತ್ರ ಅದ್ಭುತವಾಗಿದೆ ಗುರು. ಒಂಥರ ನಂದಿ ಬೆಟ್ಟಕ್ಕೆ ಹೋಗೋ ಥರ ಫೀಲ್ ಆಗುತ್ತೆ. ಸೊ ಸೊ ಈಗ ಹಿಂಗೆ ಹೋಗ್ಬೇಕೀಗ. ಓಕೆ, ಸೋದರ ಹಳ್ಳಿ. ಅಂದಾಗೆ ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಈ ಕಡೆ ಸುಮಾರು ಒಂದು 5-6 ಗುಡ್ಡಗಳು ಕಾಣ್ತಾ ಇದೆ, 5-6 ಬೆಟ್ಟ ಗುಡ್ಡಗಳು. ಸೊ ಯಾವ ಬೆಟ್ಟ ಅಂತ ಕನ್ಫ್ಯೂಸ್ ಆಗ್ತಾ ಇದೆ ನನಗಂತೂ. ಇಲ್ಲಿ ಯಾವುದೋ ರೈಟ್ ಸೈಡಿಗೆ ಟರ್ನಿಂಗ್ ತಗೊಬೇಕಂತೆ. ನೋಡ್ದೋ ಗುರು, ಹೆಂಗೆ ಕಾರ್ ಮಾಡೋ ಸಕ್ಕದ ಕವಿತಾ ಇದೆ. ಈ ಸಂಜೆ ಏಕೆ ಜಾರುತ್ತಿದೆ. ಈ ಸಾಂಗು ಈ ವೆದರ್ಗೆ ಈ ಜಾಗಕ್ಕೆ ಸಕ್ಕ ಸೂಟ್ ಆಗುತ್ತೆ ಗುರು. ಚಾನಲ್ ಗುರು, ನೀರು ಹೋಗ್ತಾವ. ಅಯ್ಯೋಯ್ಯಪ್ಪ, ಏನ್ ಗುರು ಹಿಂಗೊತ್ತಾವ ನೀರು, ಇಷ್ಟೊಂದು ನೀರು, ಅದು ಇಷ್ಟೊಂದು ಬಿರುಸಾಗಿ. ಓ ಏನ್ ಬಿದ್ದರೆ ಕೊಚ್ಕೊಂಡು ಹೊರಟು ಬಿಡ್ತಾರೆ ಗುರು. ಅಯ್ಯೋಯ್ಯಪ್ಪ, ಏನು ಇಷ್ಟೊಂದು ನೀರಾ? ಫ್ರಂಟು ಬ್ಯಾಕು ಟೈರಲ್ಲಿ ಫುಲ್ ಏರ್ ಇರೋದ್ರಿಂದ ಗಾಡಿ ಸಖತ್ತ ಶೇಕ್ ಆಗ್ತಾ ಇದೆ. ಅಳ್ಳಾಡ್ಸ ಅಳ್ಳಾಡ್ಸ. ಯಾವ್ದು ಗುರು ಇದು?
ಯಾವ್ದು ಗುರು ಇಷ್ಟೊಂದು ನೀರು ಹಿಂಗೆ ಹೋಗ್ತಾವೆ? ಏನು monsoon ಟೈಮ್, ಮಳೆಗಾಲ ಸಕ್ಕದಾಗಿರುತ್ತೆ ಗುರು. ಗಣೇಶನ್ ಬಿಟ್ಟಿದ್ದಾರೆ ರೀಸೆಂಟಾಗಿ ಇಲ್ಲಿ. ಡಮ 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 ಪಟಾಕಿ ಹೊಡೆದು. ನೀವು ಏನಾದರೂ ಈ ಜಾಗಕ್ಕೆ ಬರಬೇಕು ಅಂದರೆ location ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ ಬನ್ನಿ, ಎಂಜಾಯ್ ಮಾಡ್ಕೊಂಡು ಹೋಗಿ. ಹೋಗೋಣ ಬಿಡೋಣ ಒಂದು ಗೊತ್ತಾಗ್ತಿಲ್ವಲ್ಲ. ರೋಡೇನೋ ಇಲ್ಲಿವರೆಗೂ ಬಂದಿದ್ದಕ್ಕೆ ನಾವು ಫೀಲಿಂಗ್ ಓಕೆ. ಈ ಬೆಟ್ಟಕ್ಕೆ ಹೋಗ್ಬೋದ?
ಅಂದ್ರೆ ಅಷ್ಟೊಂದೇನು ನಡ್ಕೊ ಹೋಗ್ಬೇಕಾಯ್ತದೆ.
ಹಾಂ, ಬೈಕಲ್ಲಿ ಹೋಗಲ್ವಾ?
ಬೈಕ್ ಅಂದ್ರೆ ದುಬೈ ಈ ಥರ ಕಡ್ದಾಗ ಮಾಡವ್ರೆ, ಹೋಗ್ಬೋದು.
ಹಾಂ,
ಅಂದರೆ ಒಂದೊಂದು ಚೂರು ರೋಲ್ ಹೊಡಿತದೆ ಗಾಡಿ.
ಏನೋ ಪ್ರಾಣಿಗಳೇನೋ ಇಲ್ವಾ?
ಇಲ್ಲ ಏನು ಹೋಗ್ಬೋದು.
ಹೋಗ್ಬೋದಾ?
ಮ್ಯಾಲ್ಗಡೆ ಹೋಗ್ತೀವಿ, ಮ್ಯಾಲ್ಗಡೆ ದೇವಸ್ಥಾನ.
ಓಪನ್ ಇರುತ್ತೆ ದೇವಸ್ಥಾನ
ದೇವಸ್ಥಾನ ಓಪನ್ ಶನಿವಾರದ ಬೆಳಿಗ್ಗೆ ಹೋಗ್ತಾರೆ.
ಬೆಳಗ್ಗೆ ಹೊತ್ತು ಮಾತ್ರನಾ? ಸರಿ, thank you. ಅಲ್ಲ, ಅಷ್ಟು ದೂರದಿಂದ ಸುಮಾರು ಒಂದು 133 ಕಿಲೋಮೀಟ್ರ್ ದೂರದಿಂದ ಬಂದಿದ್ದೀನಿ. ನೋಡೋಣ, ಆಗಿದ್ದಾಗಲಿ. ಜೈ ವೀರಭದ್ರ. ಶನಿವಾರದ ಬೆಳಿಗ್ಗೆ ಮಾತ್ರ ಓಪನ್ ಅಂತೆ. ನಮ್ಮ ಗೆಳೆಯ ಇಂಥ ಇಂಥ ರೋಡ್ಗಳ್ನ ಎಷ್ಟು ನೋಡಿಲ್ಲ, ಇವೆಲ್ಲ ಯಾವ ನಮಗೆ ಹಾಗಂತ ಬೈಕ ಮಾಡ್ಬೋ ಗುರು. ಬೆಸ್ಟು ಆಫ್ ರೋಡ್ ಗುರು, ಗ್ಯಾರಂಟಿ ಮಿಸ್ ಮಾಡ್ಕೊಂಬೇಡಿ. ಬರೋದಾದ್ರೆ ಬಂದ್ಬಿಡಿ, ಆದ್ರೆ ಒಬ್ಬರೇ ಬರೋಕೊಂದು ಹೋಗ್ಬೇಡಿ, ಜೊತೆಗೆ ಯಾರನ್ನ ಇದ್ರೆ ಕರ್ಕೊಂಬನ್ನಿ. ನನಗೆ ಸುತ್ತಾಡ್ ಸುತ್ತಾಡ ಅಭ್ಯಾಸ ಆಗಿದೆ, ಅದಕ್ಕೋಸ್ಕರ ಈ ಸುತ್ತಾ ಇದ್ದೀನಿ. ನೀವು ಒಬ್ಬರೇ ಬಂದರೂ ಬರ್ಬೋದು, ನಿಮ್ಮ ಧೈರ್ಯ ಮೇಲೆ ಡಿಪೆಂಡು, ನಿಮ್ಮ ಮೇಲೆ ನಿಮ್ಮ ಗಾಡಿ ಮೇಲೆ ಡಿಪೆಂಡು. ನಮಗಿವೆಲ್ಲ ಯಾವ್ದು ಗುರು ರೋಡು, ಎಂತೆಂಥ ರೋಡೆಲ್ಲ ಹತ್ತಿದ್ದೀವಿ. ಓ ಓ ರೋಲ್ ಸಕ್ಕತ್ತ ಹೊಡಿತೈತೆ ಅವ್ರು ಹೇಳ್ದಂಗೆ. ಒಂದು ನಿಮಿಷ ಸ್ಟಾಪ್ ಕೊಡೋಣ ಗಾಡಿಗೆ. ವಾವ್, ಅಯ್ಯೋಯ್ಯಪ್ಪ, ಏನೋ ಇದು ಮಾಡ ಹಿಂಗೆ ಸ್ಪೀಡಾಗಿ ಹೋಗ್ತೈತೆ. ಮಳೆ ಹಾಕಂಗೆ ಗುಮ್ತಾಯ್ತಲ್ಲ ಗುರು ಆ ಕಡೆ. ಯಪ್ಪ, ಮೊದಲು ಟಾಪ್ ಹೋಗೋಣ, ಆಮೇಲೆ ಬೇಕಾದ್ರೆ ಮಳೆಯಿಂದ ನೆನೆಯೋಣ. ಯಾಕಂದ್ರೆ ಹತ್ಬೇಕಾದ್ರೆ ಮಳೆಗೆ ನೆಂದ್ಬಿಟ್ರೆ ರೋಡು ಕಿಚ್ಚಪ್ಪಚ್ಚ ಕಿಚ್ಚಪ್ಪಚ್ಚ ಆಗ್ಬಿಡ್ತತೆ. ರೋಡೇನೋ ಚೆನ್ನಾಗೈತೆ, ಆಫ್ ರೋಡ್ ಮಾಡೋಕೆ ಮಾತ್ರ ಬೆಸ್ಟು. ದೇವಸ್ಥಾನದ ಬಗ್ಗೆ ಅಷ್ಟೊಂದಾಗಿ ನಾನು ಸರ್ಚ್ ಮಾಡಿದೆ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಅಷ್ಟೊಂದಾಗಿ ಏನು ವೀಡಿಯೋಸು ಇಲ್ಲ, ಫೋಟೋಸು ಇರಲಿಲ್ಲ. ಬಟ್ ನಾನು ಈಗ ಬಂದಿದ್ದ ಕಾರಣ ಏನಪ್ಪ ಅಂದರೆ, ಆಫ್ ರೋಡ್ ಮಾಡೋಕ್ಕೆ ಒಂದು ಚೆನ್ನಾಗೈತೆ. ಗೂಗಲ್ ಮ್ಯಾಪಲ್ಲಿ ಈ ಒಂದು ಜಾಗನ ನೀವು ಸರ್ಚ್ ಮಾಡಿ ಬೇಕಾರೆ ಆಫ್ ರೋಡಿಗೆ ಒಳ್ಳೆ ಬೆಸ್ಟ್ ಪ್ಲೇಸ್ ಗುರು ಇದು. ನೋಡಿ ಹೆಂಗಿದೆ ಪ್ಲೇಸ್, ಜಾಗ ಮಾತ್ರ. ಅಷ್ಟು ಕಷ್ಟಪಡ್ಕೊಂಡ್ ಬಂದಿದ್ಕೋ ಸಾರ್ಥಕ ಅಂತ ಅನ್ಸುತ್ತೆ. ಗಾಡಿ ಒಂದು ಸ್ವಲ್ಪ ಹಂಗೆ ಇರ್ಲಪ್ಪ. ಅಲ್ಲಿ ಪೈರ್ ಹಾಕ್ತಾ ಇದ್ದಾರೆ. ಅಯ್ಯೋ ಅಯ್ಯೋ ಮನ್ಕ ಹೋಗ, ಮಳೆ ಏನೋ ಹಿಂಗೆ ಹಾಕಂಗೆ ಗುಮ್ತೈತೆ. ಓಹೋ, ಏ ಉಳುಗಾಲ ಇಲ್ಲಪ್ಪ ನಮಗೆ.
ಈ ಕಡೆಗೂ ಯಾವ ಸಮಯದಲ್ಲಿ ಬೇಕಾದ್ರೂ ಮಳೆ ಬರ್ಬೋದು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ವೀಡಿಯೋ ಮಾಡಬೇಕು, ಕ್ಯಾಮ್ರಾ ತಗೊಂಡು ಬ್ಯಾಗಿಗೆ ಮನೆಗೆ ಹೋಗ್ತಾ ಇರಬೇಕು. ಗುರು, ನೀವೇನಾದರೂ ಇಂಥ ಜಾಗಗಳಿಗೆ ಬಂದಾಗ ಬಿ ಕೇರ್ಫುಲ್ ಆಗಿರ್ರಿ, ಯಾಕೆಂದರೆ ತುಂಬ ಹುಲ್ಲುಗಾವಲು ಬೆಳೆದಿದೆ, ಮಳೆ ಬೇರೆ ಬರ್ತಾ ಇದೆ, ಕಾಲು ಬೇರೆ ಜಾರ್ತಾ ಇದೆ. ಏನು ಐತ್ ಗುರು ಜಾಗ ಮಾತ್ರ, ಅಷ್ಟು ದೂರದಿಂದ ಬಂದಿದ್ದಕ್ಕೂ ಸಾರ್ಥಕ ಆಗೋಯ್ತು ಗುರು. ಬಟ್ ಒಂದು ಸ್ವಲ್ಪ ಭಯ ಆಗುತ್ತೆ, ಯಾಕೆ ಅಂತಂತಂದರೆ ಇದು ನನ್ನ ಹೈಟ್ಗಿಂತ ಜಾಸ್ತಿನೇ ಇತ್ತು ಹುಲ್ಲುಗಾವಲು. ಸೊ ಇಂಥ ಜಾಗಗಳಲ್ಲಿ ಕರಡಿ ಚಿರತೆ ಇದೆ ಅಂತ ಒಂದು ಫೀಲ್ ಆಗ್ತಾಯಿದೆ ಅಷ್ಟೇ ಮನಸ್ಸಲ್ಲಿ. ಓಹೋ ಅಪ್ಪ, ಅಯ್ಯಯ್ಯಪ್ಪ, ಅಂತೂ ಇಂತೂ ಬಂದಿದ್ದಕ್ಕೂ ಸಾರ್ಥಕ ಆಯ್ತು ಗುರು. ಏನೈತ್ ಗುರು, ಸೌಂದರ್ಯ ಅಂದರೆ ಇದು, ಪ್ರಕೃತಿಯ ಸೌಂದರ್ಯ ಅಂದರೆ. ತುಂಬ ಖುಷಿ ಆಗ್ತಾಯಿದೆ. ಯಾಕೆ ಗೊತ್ತಾ, ಇಂಪಾಗಿ ಬೀಸೋ ಗಾಳಿ, ರೊಮ್ಯಾಂಟಿಕ್ ಆಗಿರೋಂಥ ಪ್ರಕೃತಿ, ಒಂಟಿಯಾಗಿರೋಕ್ಕೆ ಬೇಜಾರಾಗ್ತಾ ಇದೆ. ಎಲ್ಲದಕ್ಕೂ ಪಡ್ಕೊಂಬಂದಿರಬೇಕು ಅಂತಾರೆ. ನಾನು ಹೇಳ್ದಲ್ಲ ವ್ಯೂ ಪಾಯಿಂಟು ಅಲ್ಲಿದೆ, ಸೊ ಅಲ್ಲಿಗೆ ಹೋಗಂಬನ್ನಿ, ಯಾಕೆಂದರೆ ಅಲ್ಲಿ ಹೋದರೆ ಇನ್ನೂ ಮಸ್ತಾಗಿರುತ್ತೆ. ಇಲ್ಲಿಂದ ನೋಡೋದಕ್ಕಿಂತ ಅಲ್ಲಿಂದ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಬಿ ಕೇರ್ಫುಲ್ ರಪ್ಪ, ಹುಷಾರು. ಹೆಂಗೆ ಗೊತ್ತಾ ಹುಲ್ಗಾವಲು ಗುರು. ಸಿರ ನೋಡಿದ್ದು ಅದ್ಭುತನೇ, ಇಲ್ಲ ಅಂತಲ್ಲ, ಬಟ್ ಆದರೆ ಒಂದೊಂದು ರೇಂಜಲ್ಲಿ ಒಂದೊಂದು ರೀತಿ ಇರುತ್ತೆ. ಅಯ್ಯೋ ಕತ್ಲೆ ಆಗ್ತಾ ಇದ್ದಂಗೆ ಬಟ್ ಬೇಜಾರಾಗುತ್ತೆ. ಏನಪ್ಪ ಅಂದರೆ ಕಣ್ಣಿನ ನೋಟ ಸೊಗಸಾಗಿ ಕಂಡ್ರು ಕ್ಯಾಮ್ರಾದ ನೋಟ ಅನ್ನೋದು ಏನಿದೆ ಅದರಲ್ಲಿ ಒಂದು ಸ್ವಲ್ಪ ಬ್ಲರ್ ಆಗ್ತಾ ಇದೆ, ಗೊತ್ತಾಯಿತು. ಬಟ್ ಆದರೆ ಏನು ಮಾಡಲಿ ಬ್ರದರ್, ಬಜೆಟ್ ಕಮ್ಮಿ ಇರೋದ್ರಿಂದ ಇರೋ ಬಜೆಟಲ್ಲೇ ತೊಗೊಂಡಿರೋಂಥ ಕ್ಯಾಮ್ರಾ, ಈ ಕ್ಯಾಮ್ರಾದಲ್ಲೇ ವರ್ತ ಮಾಡ್ತಾಯಿದ್ದೀನಿ. ಸೊ ಇಷ್ಟನ ತೋರಿಸ್ತಾ ಇದ್ದೀನಿ. ಇದಕ್ಕೋಸ್ಕರ ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟು. ಸೊ ಈ ಸಪೋರ್ಟ್ ಹೀಗೆ ಇರಲಿ. ಮಳೆ ಬೇರೆ ಬರ್ತಾ ಇದೆ. ಈ ಫೀಲಲ್ಲಿ ಒಂದು ಸಾಂಗ್ ಹಾಕ್ತೀನಿ, ನೋಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಒಂಥರ ತಣ್ಣಗಾಗ್ತಾ ಇದೆ ಈ ಟೈಮಲ್ಲಿ. ಒಳ್ಳೆ ಬಜ್ಜಿ ಬೋಂಡ ಇದ್ದೀರೇ ಸಖತ್ತಾಗಿರೋ ಒಂದು ಜೊತೆ ಚಟ್ನಿ ನೆಂಚ್ಕೊಂಡು ತಿಂತಾ ಇದ್ರೆ ಈ ವೆದರ್ಗೂ ಈ ಮಳೆಗೂ ಈ ನೇಚರ್ಗೂ ಆಹಾ ಅದ್ಭುತ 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 ಅಂತ ಎಷ್ಟು ಸತಿ ಹೇಳಿ ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎನಿವೆ ಮೊದಲು ಇಲ್ಲಿಂದ ರೈಟ್ ಹೇಳಂ ಬರಪ್ಪ, ಯಾಕೆಂದರೆ ಮಳೆ ರಾಯ ಬತ್ತಾವನಪ್ಪ ಹತ್ರಕ್ಕೆ. ಬನ್ನಿ ಮುಂದೆ ಹೋಗೋಣ. ಬಾಂಧವರೇ, ನೀವು ನೋಡ್ತಾ ಇರಲ್ಲ, ಹಿಗ್ಗ ಮುಗ್ಗ ಮಳೆ ಬರ್ತಾ ಇದೆ, ಸಣ್ಣಗೆ ಸೋನೆ ಮಳೆ ಬಿದ್ದಂಗೆ ಬೀಳ್ತಾ ಇದೆ. ನೋಡಿ ಯಾವ ಥರ ಕಾಣ್ತಾ ಇದೆ. ನನ್ನ ಗೆಳೆಯಾಗ ಮಳೆ ನೆನೀತಾ ಇದ್ದಾನೆ. ಇತ್ ಕಡೆ ಒಂದು ಸ್ವಲ್ಪ ಲೈಟಾಗಿ ಮಳೆ ಬರ್ತಾ ಇದೆ. ನನಗೆ ಮಳೆಗೆ ಏನೋ ನೆನೆಯಕ್ಕೆ ಆಸೆ, ಬಟ್ ಆದರೆ ಕ್ಯಾಮ್ರಾ ಮಳೆಗೆ ನೆನೆಬಿಟ್ರೆ ಇನ್ನೂ ಮಳೆ ಬರ್ತಾ ಇದೆ. ಅಯ್ಯೋ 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 ಭಗವಂತ, ಮನೆಗೆ ಹೋಗೋ ರೀತಿ ಕಾಣಂಗೆ ಇಲ್ಲ ಅನ್ಸುತ್ತೆ. ಬರೋದು ಬಂದ್ಬಿಟ್ಟಿನಿ ಹೆಂಗೋ ಇಲ್ಲಿಗೆ ಬಿ, ಬಟ್ ಅಲ್ಲಿ ಕಾಣ್ತಾ ಇದೆಯಲ್ಲ ಎಣ್ಣ ಎಣ್ಣ ಎಣ್ಣ, ಅದೇನು ಗುರು ಅದು? ಏನ್ ಮಾಡದೆ ಕುಸುದ್ ಬೀಳ್ತಾ ಇದೆಯಾ ಭೂಮಿ ಮೇಲೆ? ಏನ್ ಹಿಂಗ ಮಳೆ ಉಯ್ಯೋದು? ಅಯ್ಯಯ್ಯಪ್ಪ, ಹಾಕಂಗ್ ಗುಮ್ತಾ ಐತಲ್ಲ.
ಪಟ ಚಟಪಟ ಚಟಪಟ ಅಂತ ಹಿಡ್ಕೊಂಡ ಮಳೆಯು ಹಿಡ್ಕೊಂಡ.
ಈ ಮಳೆಯಲ್ಲಿ ಪ್ರಕೃತಿನ ಎಕ್ಸ್ಪ್ಲೋರ್ ಮಾಡೋದಿದೆಯಲ್ಲ, ಖುಷಿ ಖುಷಿಯಾಗಿದೆ ಯಾಕೆ ನಿನ್ನಿಂದಲೇ ಅನ್ನೋ ರೀತಿ ಫೀಲ್ ಆಗ್ತಾ ಇದೆ. ದೇವಸ್ಥಾನ ನೋಡೋಕ್ಕೇನೋ ತುಂಬ ಸಿಂಪಲ್ ಆಗಿದೆ, ಬಟ್ ಆದರೆ ಈ ದೇವಸ್ಥಾನ ಸುತ್ತಮುತ್ತ ಇರೋಂಥ ನೇಚರ್ ಮಾತ್ರ that's awesome, that's awesome, ಅದ್ಭುತ ಅದ್ಭುತ ಗುರು. ಬೆಳಗ್ಗೆ ಬಂದರೆ ಮೋಡ ಮುಸುಕಿದ ವಾತಾವರಣ ತುಂಬಿರುತ್ತೆ ಈ ಜಾಗದಲ್ಲಿ. ಇವಾಗಂತೂ ಸೋನೆ ಮಳೆ ಬೀಳಲ್ವಾ, ಒಂಥರ ಇಬ್ಬನಿ ನೀರು ಸುತ್ತಮುತ್ತ ಹಾಗೇನೆ ಕಾಣ್ತಾ ಇರೋದು. ಇಲ್ಲೇನೋ ಮಳೆ ಬರ್ತಾ ಇಲ್ಲ ಈ ದೇವಸ್ಥಾನ ಸುತ್ತ, ಈ ಸರೌಂಡಿಂಗು ನೋಡಿ ಆ ರೂಟಲ್ಲಿ ಮಳೆ ಬರ್ತಾ ಇದೆ, ಹಿಂಗೆ ಬರ್ತಾ ಇದೆ ಮಳೆ. ಬಟ್ ಈ ಜಾಗದಲ್ಲಿ ಮಳೆ ಇಲ್ಲ, ಒಂದನಿನೂ ಎಲ್ಲೋ ಅಲ್ಲಲ್ಲೇ ಬೀಳ್ತಾ ಇದೆ ಅಷ್ಟೇ. ಏನು ಪುಣ್ಯ ಮಾಡಿದೀವಿ ನೋಡು, ಅದ್ಭುತ ಗುರು. ಆದರೂ ಕಣೇ ಇದಕ್ಕೆ ಹಿಂಗಾರ ಆಗಲ್ಲ, ಇನ್ನೊಂಥರ ಸೆಟಪ್ ಮಾಡ್ತೀನಿ ತಾಳಿ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ.
ಬೆಳಗ್ಗೆನೇ ಬೇಗ ಎದ್ದು ಈ ಒಂದು ರೈಡ್ ಶುರು ಮಾಡಿ ಇಲ್ಲಿಗೆ ಅಂತ್ಯಗೊಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ಪ್ಲೇಸ್ಗೆ ಹೋಗ್ಬೇಕಾಯಿತು, ಎಲ್ಲನ ಫುಡ್ ರಿವ್ಯೂ ಮಾಡೋಕೆ ಹೋಗೋಣ ಅಂದ್ಕೊಂಡೆ. ಬಟ್ ಆದರೆ ಇಲ್ಲಿಂದ ಮನೆಗೆ ಹೋಗೋಷ್ಟಕ್ಕೆ 6:30 ಆಗಿದ್ರು ಆಗಿರ್ತತೆ, ಹೇಳೋಕ್ಕಾಗೋದಿಲ್ಲ, ಇನ್ನೂ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ಈ ವಿಡಿಯೋನ ಹೊಸ ನೋಡ್ತಾ ಇರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಇರೋ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ನಾನು ಬರ್ತೀನಿ. So have a nice day, take care, see you, bye.